ಮೈಸೂರು ವಿಶ್ವವಿದ್ಯಾನಿಲಯದ ಕ್ರೀಡಾಂಗಣದಲ್ಲಿ ನಡೆದ ಕರ್ನಾಟಕ ವ್ಹೀಲ್ಚೇರ್ ಕ್ರಿಕೆಟ್ ಚಾಂಪಿಯನ್‌ಷಿಪ್ 2025ರ ಉದ್ಘಾಟನಾ ಸಮಾರಂಭವನ್ನು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜಿಟಿ ದೇವೇಗೌಡರವರು ಉದ್ಘಾಟಿಸಿದರು. ಅಧ್ಯಕ್ಷತೆಯನ್ನು ದಿಯಾ ಗ್ರೂಪ್ಸ್ನ ಸಿಇಒ ಹಾಗೂ ಕ್ರೆಡೈ ಮೈಸೂರಿನ ಅಧ್ಯಕ್ಷರಾದ ಹರೀಶ್ ಶೆಣೈ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಲಯನ್ ಮೂರ್ತಿ, ಡಾಕ್ಟರ್ ಚಂದ್ರಶೇಖರ್, ಜೈರಾಮ್, ಚೇತನ್, ಕೋರೋ ಟೀಮ್ನ ದಿಲೀಪ್ ಕುಮಾರ್, ಕರ್ನಾಟಕ ವ್ಹೀಲ್ಚೇರ್ ಕ್ರಿಕೆಟ್ ಅಸೋಸಿಯೇಷನ್ ಅಧ್ಯಕ್ಷರು ಯಶವಂತ್ ಗೌಡ, ಮೇಜರ್ ಧ್ಯಾನ್ ಚಂದ್ ಸ್ಪೋರ್ಟ್ಸ್ ಫೌಂಡೇಶನ್ ಖಜಾಂಚಿಯವರು, ಜಾಯಿಂಟ್ ಸೆಕ್ರೆಟರಿ ಸಕ್ಷಮ ಮೈಸೂರು ಯೂನಿಟ್ನ ಪ್ರವೀಣ್ ರವರು.
ನಾವು ಇಲ್ಲಿ ಬಂದಾಗ ಹಿಂದ್ಗಡೆ ಒಂದು ಕ್ರಿಕೆಟ್ ಅಲ್ಲಿ ಆಗ್ತಾ ಇತ್ತು, ಅದನ್ನು ನೋಡಿದ್ವಿ. ಅವರು ಎಲ್ಲ ಇರುವಂತವ್ರು ಆಟ ಆಡ್ತಿದ್ದಾರೆ, ಆದ್ರೆ ಯಾವುದೋ ಒಂದು ನ್ಯೂನತೆ ಇದ್ರೂ ಸಹ ಅದನ್ನ ಮೀರಿ ನೀವು ಇಲ್ಲಿ ಆಟ ಆಡಕ್ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ನಮ್ಮ ಎಲ್ಲ ಗಣ್ಯರ ಪರವಾಗಿ ಮತ್ತು ನಮ್ಮ ಎಲ್ಲ ಸಂಘಟನೆಗಳ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು.
ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ್ದ ವೀಲ್ಚೇರ್ ಕ್ರಿಕೆಟಿಗರು ಪಾಲ್ಗೊಂಡಿದ್ದರು.
ಇಲ್ಲಿ ತಂಡಗಳು ಕಮ್ಮಿ ಇದೆ, ಆದರೆ ತುಂಬಾ ಪ್ರತಿಭಾವಂತರಿದ್ದಾರೆ ಅಂತ ನಮ್ಗೆ ತಿಳಿದು ಸಂತೋಷ ಆಯಿತು. 5 ಜನ ನ್ಯಾಷನಲ್ ಪ್ಲೇಯರ್ಸ್ ಇರುವಂತದ್ದು ಸಾಮಾನ್ಯದಲ್ಲ ಅದು.
ಚಂದ್ರಶೇಖರ್ ಅಂತ ಆದಿತ್ಯ ಅಧಿಕಾರಿ ಹಾಸ್ಪಿಟ್ಲ್ ನಡೆಸ್ತೇನೆ ಮೈಸೂರಿನಲ್ಲಿ. ನಾನು ಈ ನೆಲೆಗೆ ಬರಲಿಕ್ಕೆ, ಮಾತಾಡಲಿಕ್ಕೆ ನನ್ನ ಟೀಚರ್ಸು ಎಲ್ಲರೂ, ನನ್ನ ಹಿರಿಯರು ತುಂಬ ಕಾರಣ. ಅವರು ಒಂದೇ ಮಾತು ಹೇಳಿದರು, ಹೋಗೋವಾಗ ಏನೂ ತಗೊಂಡೋಗೋದಿಲ್ಲ, ಇರೋವಾಗಲೇ ಎಲ್ಲ ಏನೇನು ಮಾಡಲಿಕ್ಕಾಗತ್ತೆ ಸಮಾಜಕ್ಕೆ ಮಾಡಬೇಕು ಅಂತ ಹೇಳಿದರು. ಅದೇ ರೀತಿ ನಾನು ಸಕ್ಷಮ ಸೇರಿದೆ. ಸಕ್ಷಮದಲ್ಲಿ ನಮ್ಮ ಜಯರಾಮ್ ಹೇಳ್ದಂಗೆ 21 ರೀತಿಯ ಅಂಗದ ನ್ಯೂನತೆಗಳಿರುವಂಥವರ ಒಂದು ಸಂಘ ಅದು. ಅದಕ್ಕೆ ನಾವೆಲ್ಲ ಪ್ರೋತ್ಸಾಹ ಮಾಡ್ತಾಯಿದ್ದೀವಿ. ಇದರಲ್ಲಿ ನಾನು ತುಂಬ ಅಳವಡಿಸ್ಕೊಳ್ಬೇಕು ಅಂತ ಹೇಳ್ತಾ ನಾನು ಇದರಿಂದ ಸೇರಿದ್ದೇನೆ. ನೀವೆಲ್ಲ ಆಡ್ತಾ ಇರೋದೆಲ್ಲ ನೋಡಿದರೆ ತುಂಬ ಖುಷಿ ಆಗತ್ತೆ. ಎಲ್ಲ ಇರೋರು ಆಡೋದು ಒಂದು, ನ್ಯೂನತೆ ಇರೋರು ಆಡೋದು ಬೇರೆ. ಇದಕ್ಕೆ ನಮ್ಮ ಸಕ್ಷಮದಿಂದಾಗಲಿ ಈಗ ಇಲ್ಲಿ ಇರೋಂಥ ಎಲ್ಲರೂ ಒಂದು ಕೈ ಜೋಡಿಸ್ಕೊಂಡು.
ಸೊ ಅವ್ರದ್ದೆಲ್ಲರೂ ನಮ್ಮ ಮೆಂಟರ್ಸ್ ಅವರು. ಸೊ ಅವರೆಲ್ಲರೂ ಈ ಥರ.
ಅನ್ವೇಷ್ ದೇವೇಗೌಡ ಸರ್ಗೆ ಹೇಳಿ ನಮಗೆ ಇಲ್ಲಿ ಇರೋಕ್ಕೆ ಅಕೊಮಡೇಷನ್ ಮಾಡಿಕೊಟ್ಟಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಯಾಕೆಂದರೆ ನಮಗೆ ಚಾಲೆಂಜಸ್ ಇರೋದೇ ಅಕೊಮಡೇಷನ್ಸು, ಅದನ್ನು ಅವರು ನಾನು ಹೇಳಿದ ತಕ್ಷಣ ಮಾಡಿಕೊಟ್ರು. ಹಾಗಾಗಿ ಸರ್ ನಿಮಗೆ ತುಂಬ ಹೃದಯ ಧನ್ಯವಾದಗಳು ಸರ್. ನಾವು 3 ವರ್ಷದ ಹಿಂದೆ ಬಂದು ನೀವೇ ಬಂದು ಒಂದು ಕಾರ್ಯಕ್ರಮನ ಉದ್ಘಾಟನೆ ಮಾಡಿ ವೀಲ್ಚೇರ್ ಕ್ರಿಕೆಟ್ ಮಾಡಿಕೊಟ್ಟಿದ್ರಿ. ನಾವು 3 ವರ್ಷ ಆದ್ಮೇಲೆ ಮತ್ತೆ ಬಂದಿದ್ದೀವಿ. ಇನ್ಮೇಲೆ ಪ್ರತಿ ವರ್ಷ ನಿಮ್ಮ ಇದರಲ್ಲಿ ಒಂದು ಈವೆಂಟ್ನ ಮಾಡ್ತೀವಿ ಸರ್. ತುಂಬ ಹೃದಯ ಧನ್ಯವಾದಗಳು ಸರ್.
ಬರಬೇಕು. ಅದೇ ರೀತಿ ಮೈಸೂರು
ಕರ್ನಾಟಕ ರಾಜ್ಯದಾದ್ಯಂತದಿಂದ ಬಂದು ಆಗಮಿಸಿದ್ದೀರಿ.
ಟೀಮ್ ಬರಬೇಕು ನಮ್ಮ ಅಪೇಕ್ಷೆ ಸಹಾಯ ಬೇಕು. ಇದನ್ನು ಮಾಡಿ ನಾಳೆ ಇಲ್ಲೂ ಸಹ ಜೊತೆಗೆ ಇದ್ರ ಬಗ್ಗೆ ಹೆಚ್ಚಿನ ಪ್ರಮಾಣದಲ್ಲಿ
ರಾಷ್ಟ್ರ ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲೂ ಕೂಡ ನಾವು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೇವೆ,
ಒಳ್ಳೆ ಸಕ್ಸಸ್ ಆಗಲಿ, ಇದರಿಂದ ಒಳ್ಳೆಯ ಜನಗಳು ಮುಂದಕ್ಕೆ ಬರಲಿ, ಆ್ಯಕ್ಟಿವ್ ಪ್ರತಿಭೆ ಬೆಳಗಲಿ ಅಂತ ಹೇಳ್ತಾ ಈ ಮಾತನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಧನ್ಯವಾದಗಳನ್ನು ಅರ್ಪಿಸ್ತಾ.
ಬಹುಮಾನವನ್ನು ಕೂಡ ಗಳಿಸಿದ್ದೇವೆ ಅಂತಕ್ಕಂಥ ಒಂದು ಶಕ್ತಿ, ಒಂದು ಕ್ರೀಡೆ, ನಿಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡಿರ್ತಕ್ಕಂಥ ತಮಗೆಲ್ಲರೂ ಕೂಡ ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಬೇರೆ ಕ್ರೀಡೆಗಳಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥವ್ರಿಗೆ, ಅದರಲ್ಲೂ ಕೂಡ ಕ್ರಿಕೆಟ್ ಭಾಳ ಪ್ರಮುಖವಾಗಿ ಆಡ್ತಕ್ಕಂಥ ದೈಹಿಕವಾದಂಥ ಭಾಳ ಶಕ್ತಿ ಇರಬೇಕು. ನಾವು ನೋಡ್ತೀವಿ, ಭಾಳ ಚೆನ್ನಾಗಿರ್ತಕ್ಕಂಥವ್ರೇ ಬೀಳ್ತಕ್ಕಂಥದ್ದು, ಕಾಲು ನೋವು ಮಾಡ್ಕೊಳ್ತಕ್ಕಂಥದ್ದು, ಅಲ್ಲಿ ಅವ್ರನ್ನ ನೋಡ್ತಕ್ಕಂಥದ್ದನ್ನು ನಾವು ಪ್ರತಿನಿತ್ಯ ನೋಡ್ತಾ ಇದ್ದೇವೆ. ಇಂಥ ಒಂದು ಸಾಹಸ ಕ್ರೀಡೆಯಲ್ಲಿ ನಮಗೇನು ಕೂಡ ಬೇರೆಯವ್ರಿಗೇನು ಕೂಡ ಕಡಿಮೆ ಇಲ್ಲ, ನಾವು ಸಾಹಸದ ಸಾಧನೆಯನ್ನು ಮಾಡಿ ತೋರಿಸ್ತೀವಿ ಅಂತಕ್ಕಂಥದ್ದನ್ನು ಮಾಡಿ ತೋರಿಸ್ತಾ ಇದ್ದೀರಲ್ಲ, ನಿಮ್ಗೆ ಅನಂತ ಅನಂತ ನಮಸ್ಕಾರಗಳು.
ನಾಳೆ ಇಲ್ಲೂ ಸಹ ಮೈಸೂರು ಬರಬೇಕು ಅಂತ ಒಂದು ಇದರಿಂದ ಒಳ್ಳೆಯ ಪ್ರತಿಭೆ ಮುಂದಕ್ಕೆ ಬರಲಿ, ನಾಳೆ
ಭಾಳ ಜನರಿಗೆ ಅಯ್ಯೋ ನಮಗೆ ಒಂದು ಕೈ ಇಲ್ಲ ಅಥವಾ ಒಂದು ಕಾಲಿಲ್ಲ, ಕೈ ಇರಲಿ ಕೈ ಇಲ್ಲದೆ ಇರಲಿ, ಕಾಲಿರಲಿ ಕಾಲಿಲ್ಲದೆ ಇರಲಿ, ಹ್ಯಾಂಡಿಕ್ಯಾಪ್ ಇರಲಿ, ಅದು ಯಾವುದು ನಮ್ಮ ಭಾಗಕ್ಕಿಲ್ಲ.
ಹೇಳ್ತಾ ಈ ಮಾತನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಸಹ ಹೃತ್ಪೂರ್ವಕವಾದ ಧನ್ಯವಾದಗಳು.
ನಾವು ಸಂಪೂರ್ಣವಾಗಿ ಆರೋಗ್ಯವಾಗಿ ದೈಹಿಕವಾಗಿ ನಿಮ್ಮ ಮೇಲೂ ಕೂಡ ನಾವು ಗೆಲ್ತಕ್ಕಂಥ ಶಕ್ತಿ ಇದೆ ಅಂತಕ್ಕಂಥದ್ದನ್ನು ತಾವೆಲ್ಲರೂ ಕೂಡ ಮಾಡಿ ತೋರಿಸ್ತಾ ಇರ್ತಕ್ಕಂಥದ್ದು ಇಡೀ ರಾಷ್ಟ್ರದ ಯುವಕರಿಗೆ ಇದೊಂದು ಉತ್ಸಾಹ. ನಾನು ಕೂಡ ಹೇಳ್ತೀನಿ, ಎಲ್ಲ ಜವಾಬ್ದಾರಿಯನ್ನು ತಗೊಳ್ತೀನಿ. ಇವರೆಲ್ಲರೂ ನಮ್ಮ ಜೊತೆ ಇರ್ತಾರೆ. ಇವರೆಲ್ಲರ ಜೊತೆ ನಾನು ಕೂಡ ಇದ್ದು, ಹರೀಶ್ ಅವರು, ಮೂರ್ತಿಯವರು, ನಮ್ಮ ಎಲ್ಲ ಅಧ್ಯಕ್ಷಗಳು ಇವತ್ತೇನಿದ್ದೀರಿ ನೀವೆಲ್ಲರೂ ಕೂಡ ಇವತ್ತಿಂದನೇ ಮುಂದಿನ ಯೋಜನೆಗೆ ಒಂದು ಕಾರ್ಯಕ್ರಮವನ್ನು ರೂಪಿಸಿ ಯಾವ್ಯಾವ ವೇಳೆಗೆ ಏನೇನು ಮಾಡಬೇಕು ಅಂತಕ್ಕಂಥದ್ದನ್ನು ಮಾಡ್ತಕ್ಕಂಥದ್ದನ್ನು ತಾವು ಆವಾಗ ಸೇರ್ತಾ ಇರ್ತೀರಿ. ಇದನ್ನು ಮಾಡಿ ಖಂಡಿತ ನಿಮ್ಮ ಈ ಸಾಹಸ ಕ್ರೀಡೆಗೆ ಭಾಗವಹಿಸ್ತಕ್ಕಂಥ ನಿಮಗೆ ಎಲ್ಲ ರೀತಿಯ ನೆರವನ್ನು, ಪ್ರೋತ್ಸಾಹವನ್ನು ನಾನು ಮಾಡಲಿಕ್ಕೆ ಸಿದ್ಧ ಇದ್ದೇನೆ.